Hi friends, welcome back to my channel. ಇವತ್ತಿನ ಚಿನ್ನ ಹಾಗೂ ಬೆಳ್ಳಿ ದರದ ಅಪ್ಡೇಟ್ ವಿಡಿಯೋ ಆಗಿರುತ್ತೆ. ಚಿನ್ನ ಬೆಳ್ಳಿ ಪ್ರಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವತ್ತು ಕೂಡ ಸಾಕಷ್ಟು ಕುಸಿತ ಕಂಡಿದೆ ಚಿನ್ನ ಹಾಗೂ ಬೆಳ್ಳಿ ದರ. ಎಷ್ಟು ಇಳಿಕೆ ಆಗಿದೆ, ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಇಳಿಕೆ ಆಗುತ್ತಾ, ಚಿನ್ನ ಬೆಳ್ಳಿ ಖರೀದಿಗೆ ಇದು ಒಳ್ಳೆಯ ಸಮಯನ ಏನು ಅಂತೇಳ್ಬಿಟ್ಟು ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಪ್ರತಿದಿನವೂ ಕೂಡ ಚಿನ್ನ ಹಾಗೂ ಬೆಳ್ಳಿ ದರದ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ಸೊ ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಲೈಕ್ ಮಾಡಿ. ಚಿನ್ನ ಹಾಗೂ ಬೆಳ್ಳಿ ಖರೀದಿ ಮಾಡುವಂಥವರಿಗೆ ಒಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವತ್ತು ಕೂಡ ಒಂದು ಸ್ವಲ್ಪ ಇಳಿಕೆ ಆಗಿದೆ ಚಿನ್ನ ಹಾಗೂ ಬೆಳ್ಳಿ ದರ. ಇನ್ನು ಮುಂದಿನ ದಿನಗಳಲ್ಲಿ ಕಡಿಮೆನೂ ಕೂಡ ಆಗ್ಬೋದು, ಬಟ್ ಆದರೆ ಜಾಸ್ತಿನೂ ಕೂಡ ಆಗ್ಬೋದು, ಹೇಳೋದಕ್ಕಾಗಲ್ಲ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ಕೆಲವೊಂದಿಷ್ಟು ತಜ್ಞರು ತಿಳಿಸ್ತಾರೆ ಹೆಚ್ಚಿಗೆ ಆಗುತ್ತೆ, ಮುಂದಿನ ದಿನಗಳಲ್ಲಿ ಆ ಎರಡು ಲಕ್ಷ ಕ್ರಾಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಇನ್ನು ಬೆಳ್ಳಿ ಬಂದು ಐನೂರು ರೂಪಾಯಿವರೆಗೂ ಆಗುತ್ತೆ ಈ ವರ್ಷ ಮುಗಿಯೋಷ್ಟರಲ್ಲಿ ಅಂತಲೂ ಕೂಡ ಕೆಲವೊಂದಿಷ್ಟು ಚಿನ್ನ ತಜ್ಞರು ತಿಳಿಸ್ತಾರೆ. ಕೆಲವೊಂದಿಷ್ಟು ಜನ ಹೇಳ್ತಾರೆ ಇಲ್ಲ ಕಡಿಮೆ ಆಗುತ್ತೆ, ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ ಇನ್ನೂ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಬಟ್ ಇವಾಗ ನಿನ್ನೆಗೆ ಹೋಲಿಸ್ಕೊಂಡ್ರೆ ಇವತ್ತಿನ ರೇಟು ತುಂಬ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ನಿನ್ನೆ ಎಷ್ಟಿತ್ತು ಇವತ್ತು ಎಷ್ಟಿತ್ತು ಅಂತ ಹೇಳ್ಬಿಟ್ಟು ಹೀಗೆ ಹೇಳ್ತೀನಿ ನೋಡಿ. ನಿನ್ನೆಯ ದರ ನೋಡೋದಾದರೆ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡು ಹದಿನೈದು ಸಾವಿರದ ಎಂಟುನೂರ ನಲವತ್ತು, ಹಾಗೆ ಟ್ವೆಂಟಿ ಟು ಕ್ಯಾರೆಟ್ ಗೋಲ್ಡು ಹದಿನಾಲ್ಕು ಸಾವಿರದ ಐನೂರ ಇಪ್ಪತ್ತಾಗಿತ್ತು. ಹಾಗೆ ಬೆಳ್ಳಿ ದರ ನೋಡೋದಾದರೆ ನಿನ್ನೆ ಇನ್ನೂರ ಅರವತ್ತೆಂಟು ರೂಪಾಯಿ ಇತ್ತು ಒಂದು ಗ್ರಾಮಿಗೆ. ಇವತ್ತಿಗೆ ಇವತ್ತಿನ ರೇಟು ಬಂದು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡು ಹದಿನೈದು ಸಾವಿರದ ಐನೂರ ಎಪ್ಪತ್ತೈದು ರೂಪಾಯಿ ಆಗಿದೆ. ಟ್ವೆಂಟಿ ಟು ಕ್ಯಾರೆಟ್ ಗೋಲ್ಡು ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಆಗಿದೆ. ಹಾಗೆ ಬೆಳ್ಳಿ ದರ ಇನ್ನೂರ ಐವತ್ತ್ಮೂರು ರೂಪಾಯಿ ಆಗಿದೆ. ನಿನ್ನೆಗೂ ಕೂಡ ಇವತ್ತಿಗೂ ಕೂಡ ಎಷ್ಟು ಡಿಫ್ರೆನ್ಸ್ ಇದೆ ಅಂದರೆ, ನಿನ್ನೆಗೆ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡು ಇನ್ನೂರ ಅರವತ್ತೆರಡು ರೂಪಾಯಿ ಪರ್ ಗ್ರಾಮಿಗೆ ಕಡಿಮೆ ಆಗಿದೆ. ನಿನ್ನೆ ಇನ್ನೂರ ಅರವತ್ತೆರಡು ರೂಪಾಯಿ ಜಾಸ್ತಿ ಆಯಿತು. ಇವತ್ತು ಟ್ವೆಂಟಿ ಟು ಕ್ಯಾರೆಟ್ ಗೋಲ್ಡಲ್ಲಿ ಇನ್ನೂರ ನಲ್ವತ್ತು ರೂಪಾಯಿ ಪರ್ ಗ್ರಾಮಿಗೆ ಕಡಿಮೆ ಆಗಿದೆ. ಇನ್ನು ಬೆಳ್ಳಿನಲ್ಲಿ ನೋಡೋದಾದರೆ ಹದಿನೈದು ರೂಪಾಯಿ ಪರ್ ಗ್ರಾಮಿಗೆ ಕಡಿಮೆ ಆಗಿದೆ. ಸೊ ಇದೇ ರೀತಿ ಇನ್ನೂ ಸ್ವಲ್ಪ ಕಡಿಮೆ ಆಗ್ತಾ ಬಂದರೆ ಚಿನ್ನ ಖರೀದಿ ಮಾಡೋಂಥವ್ರಿಗೆ ಒಂದು ರೀತಿ ಇನ್ನೂ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ಇವಾಗಿನ ರೇಟಲ್ಲಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗಾಗಲಿ ಒಂದು ಬಡವರಾಗಿರಲಿ ಒಂದು ಗ್ರಾಮ್ ಚಿನ್ನ ತೊಗೋಬೇಕಂತಂದ್ರೂ ನಿಜವಾಗ್ಲೂ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಒಂದೊಂದು ಫ್ಯಾಮಿಲಿನಲ್ಲಿ ಒಬ್ಬೊಬ್ಬರಿಗೆ ತಿಂಗಳ ಪೇಮೆಂಟೇ ಹತ್ತು ಸಾವಿರ ಹದಿನೈದು ಸಾವಿರ ಇರುತ್ತೆ. ಸೊ ಇವಾಗಿನ ಗೋಲ್ಡ್ ರೇಟ್ ನೋಡಿದರೆ ಒಂದು ಗ್ರಾಮ್ ತೊಗೋತೀವಿ ಅಂತಂದರೆ ಆಲ್ಮೋಸ್ಟ್ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಪ್ರೆಸೆಂಟ್ ಇದ್ರೂ ಅದಕ್ಕೆ making charges G S T ಎಲ್ಲ ಹಾಕಿ ಆಲ್ಮೋಸ್ಟ್ ಒಂದು ಹದಿನಾರು ಹದಿನೇಳು ಸಾವಿರದವರೆಗೂ ಕೂಡ ನಿಮಗೆ ಆಗುತ್ತೆ. ಸೊ ಆದಷ್ಟು ಇನ್ನು ಮುಂದಿನ ದಿನಗಳಲ್ಲಾದರೂ ಎಲ್ಲರಿಗೂ ಕೂಡ ಜಾಸ್ತಿ ತೊಗೊಳಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ಮಟ್ಟಿಗಾದರೂ ತೊಗೊಳ್ಳೋ ರೀತಿ ಆಗಲಿ ಅಂತೇಳ್ಬಿಟ್ಟು ಎಲ್ಲರೂ ಕೂಡ ಪ್ರೇ ಮಾಡೋಣ, ನೋಡೋಣ ಇನ್ನೂ ಕಡಿಮೆ ಆಗುತ್ತಾ ಏನು ಅಂತೇಳ್ಬಿಟ್ಟು. ಪ್ರತಿದಿನವೂ ಕೂಡ ಇದೇ ರೀತಿಯಾಗಿ ಗೋಲ್ಡು ಹಾಗೆ ಸಿಲ್ವರ್ ಅಪ್ಡೇಟ್ನ ಮಾಡ್ತಾ ಇದ್ದೀನಿ ರೇಟನ್ನು. ಸೊ ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು.